ಮೈಸೂರಿನ ಕಿರೀಟ ಅಂತಲೇ ಕರೆಯಲ್ಪಡುವ Chamundi Betta ದಲ್ಲಿ ಸರತಿ ಸಾಲಿನಲ್ಲಿ ಎಲ್ಲವೂ ಸುಗಮವಾಗಿ ಸಾಗುತ್ತಾ ಇತ್ತು. ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ರು ಅನ್ನುವಂತಹ ಮಾತುಗಳಿದ್ದುವು ಮತ್ತು ಜಿಲ್ಲಾಡಳಿತದ ಮೇಲೆ ಒಂದು ಅಪಾರವಾದಂತಹ ನಂಬಿಕೆ ಇತ್ತು ಮೈಸೂರಿಗರಿಗೆ. ಎಸ್ಪೆಷಲಿ ದಸರಾ ಮತ್ತು ಈ ಆಷಾಢ ಮಾಸದಲ್ಲಿ ಭಾಳಷ್ಟು ಜನ ಸೇರ್ತಾರೆ, ಭಾಳಷ್ಟು ಜನ ಪ್ರೀತಿಯಿಂದ ಅಚ್ಚುಕಟ್ಟಾಗಿ ಹೋಗುವಂತಹ ಸ್ಥಳ ಅಂತಂದರೆ ಅದು Chamundi Betta. ಈ ಸ್ಥಳಕ್ಕೆ ಬಂದಾಗ ಭಕ್ತಾದಿಗಳಲ್ಲಿ ಒಂದು ಸಣ್ಣ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ನಮಗೆ ಸೌಜನ್ಯದಿಂದ ನಡೆಸ್ಕೊಳ್ಳಿ, ನಮ್ಮನ್ನ ಪ್ರೀತಿಯಿಂದ ಮಾತಾಡಲಿ, ಅಥವಾ ಅವ್ರ ಪ್ರೀತಿ ಮನೆ ಹಾಳಾಗೋಯ್ತು ನಮ್ಮನ್ನು ರೆಸ್ಪೆಕ್ಟ್ ಕೊಡಲಿ ಸಾಕು ಕೊನೆ ಪಕ್ಷ ಅನ್ನುವಂಥ ಒಂದಷ್ಟು ಎಕ್ಸ್ಪೆಕ್ಟೇಷನ್ಗಳು ಸಾಮಾನ್ಯವಾಗಿ ಜನರಲ್ಲಿರುತ್ತೆ. ಅಂಥ ಎಕ್ಸ್ಪೆಕ್ಟೇಷನ್ಲಿಂದಲೇ ಬೆಳಗ್ಗೆ ಎಲ್ಲರೂ ಹೋಗ್ಬೇಕಾದ್ರೆ ನಾನು ಸಡನ್ನಾಗಿ ಸೋಷಿಯಲ್ ಮೀಡಿಯಾ ಸ್ಕ್ರಾಲ್ ಮಾಡಬೇಕಾದ್ರೆ ಒಂದು ವಿಡಿಯೋ ನೋಡ್ತೀನಿ, ಯಾವ್ಯಾವ ರೀತಿಯಲ್ಲಿ ದುರಹಂಕಾರ ಬಂದ್ಬಿಡುತ್ತೆ ಅಧಿಕಾರಿಗಳಿಗೆ ಅಂತ ಅನಿಸುತ್ತೆ. ಈ ವಿಡಿಯೋ ನೋಡ್ಕೊಬನ್ನಿ ಒಂದ್ಸಲ.
ನೀನ್ ಲೋಫರ್ ಅಂತಲ್ವಾ? ನೀನ್ ತಾಕತ್ತಿದ್ರೆ ಬಾಯಿ ಕಡೆ. ನೀನ್ ಲೋಫರ್ ಇವನ? ಏ ಲೋಫರ್ ಅಂತ ಯಾವನೋ ಬೋನಿ ಬಾಬಾ ಬಾರೋ ಈ ಕಡೆ. ಲೋಫರ್ ಅಂತ ಯಾರಂದರು ಬಾಯಿ ಕಡೆ. ಲೋಫರ್ ಅಂತ ಅಂದ್ರಲ್ಲ, ಬಾಯಿ ಕಡೆ.
Look at that.
ಇಲ್ಲೇ ಬರ್ತೀನಿ ಬಾ ಬಾ.
ಇಲ್ಲೇ ಬರ್ತೀನಿ ಅಂತ
ಬಾ ಅಂದ್ರೆ ಎಲ್ಲೂ ಬರ್ತಾನೆ.
ನೋಡಿದ್ರಲ್ಲ, ಈ ಅಧಿಕಾರಿ ತಲೆಗೆ ಏನು ತುಂಬಿಸ್ಕೊಂಡಿದ್ದಾನೆ, ಬುದ್ಧಿ ಇದೆಯೋ ಅಥವಾ ಒಂದು ತಲೆ ಲದ್ದಿ ಇದೆಯೋ ನನಗೆ ಅರ್ಥ ಆಗ್ತಾ ಇಲ್ಲ. Chamundi Betta ಅನ್ನುವಂಥದ್ದು ಭಾಳ ಪವಿತ್ರವಾದಂತಹ ಕ್ಷೇತ್ರ. ಎಸ್ಪೆಷಲಿ ಇಂಥ ಸಂದರ್ಭಗಳಲ್ಲಿ Chamundi Betta ದಲ್ಲಿ ಜನ ಸೇರ್ತಾರೆ. ಯಾಕೆ ಜನ ಸೇರ್ತಾರೆ? ಯಾಕೆ ಜನ ಸೇರ್ತಾರೆ ಸ್ವಾಮಿ? ತಾಯಿಯ ದರ್ಶನವನ್ನು ಪಡೆದು ನಮ್ಮ ಜೀವನದಲ್ಲಿ ಮಾಡಿರುವಂತಹ ಪಾಪಗಳನ್ನೆಲ್ಲ ಮನ್ನಿಸು ತಾಯಿ ಅಂತನೋ ಅವನ ಕಷ್ಟಗಳನ್ನು ಹೇಳ್ಕೊಳ್ಳೋಕು ಏನೋ ಬಂದಿರ್ತಾರೆ. ಅಪ್ಪ, ಬಂದಿರೋ ಭಕ್ತ ಅನಾಗರಿಕನೇ ಆಗಿರ್ಬೋದು, ಅವಿದ್ಯಾವಂತ ಆಗಿರ್ಬೋದು, ನೀನು ಅಧಿಕಾರಿ ಅಲ್ವಾ, ನೀನು ಬುದ್ಧಿವಂತ ಅಲ್ವಾ, ನಿನ್ನ ತಲೆಯಲ್ಲಿ ಸಾಮಾನು ಇಲ್ವೇನಪ್ಪ ನಿನಗೆ? ಏನು ಕಿತ್ತಾಕ್ತಿರ್ರಿ ನೀವೆಲ್ಲ? ನಿಮ್ಮನ್ನೆಲ್ಲ ಅಧಿಕಾರಿಗಳು ಅಂತ ಏನಕ್ಕೆ ಕೂರಿಸಿರೋದು? ಅವ್ರು ಹಾಕುವ ಭಿಕ್ಷೆಯಲ್ಲಿ ಬದುಕುತ್ತಿರುವವ್ರು ನೀವು. ಭಕ್ತರು ಬಂದು ಅಲ್ಲಿ ಎರಡು ರೂಪಾಯೋ ಮೂರು ರೂಪಾಯೋ ಹತ್ತು ರೂಪಾಯೋ ಉಂಡಿಗೆ ಹಾಕ್ಲಿಲ್ಲ ಅಂತಂದ್ರೆ ನಿಮಗೆ ಸಂಬಳ ಇಲ್ಲ, ನಿಮಗೆ ಕೊಂಬುಗಳು ಬಂದ್ಬಿಟ್ಟಿದ್ಯಾ? ಅಧಿಕಾರದ ದರ್ಪ ತಲೆಗೇರ್ಬಿಟ್ಟಿದ್ಯಾ? ರೌಡಿ ಥರ ಮುಂದೆ ಬರ್ತೀಯಲ್ಲಪ್ಪ ನೀನು. ಯಾರು ನಿನ್ ಕೆಲಸ ಕೊಟ್ಟಿದ್ದು ನಿನಗೆ? ಏನು ಓದ್ಬಿಟ್ಟು ಬಂದಿರ್ತೀಯ ನೀನು? ಜಿಲ್ಲಾಡಳಿತ ಆಕ್ಷನ್ ತಗೋಬೇಕಲ್ಲಿಗೆ, ಕೆಲಸದಿಂದ ಕಿತ್ತಾಕ್ಬೇಕು ಅವನ್ನ, ಸಸ್ಪೆಂಡ್ ಮಾಡಿ ಮನೆ ಕಳಿಸಿ, ಎನ್ಕ್ವೈರಿ ಮಾಡಿ ಅವನ ಮೇಲೆ. ರೌಡಿಸಮ್ ಆಕ್ಟಿವಿಟೀಸ್ ಮಾಡ್ಕೊಂಡು ಇವ್ರುಗಳು ನಾಚಿಕೆಟ್ಟಂಥವ್ರನ್ನ ಅಧಿಕಾರಿಗಳು ಅಂತ ಕೂರ್ಸ್ಕೊಂಡು ನಾವು ತಲೆ ಮೇಲೆ ಕೂರ್ಸ್ಕೋಬೇಕೇನು ಇವ್ರನ್ನ? ಬಂದಂಥ ಜನಗಳು ಅಷ್ಟೇ ರೀ, ಸಹಕರಿಸಿ. ಆಷಾಢ ಮಾಸ ಅನ್ನುವಂಥದ್ದು ಭಾಳ ಪವಿತ್ರವಾದಂತಹ ಮಾಸ. ಎಸ್ಪೆಷಲಿ ಜನರಿಗೆ ಅದೊಂದು ಧಾರ್ಮಿಕ ಶ್ರದ್ಧಾ ಭಾವನೆಗಳಿರುವಂತಹ ಮಾಸ ರೀ ಅದು. ಏನು ಕಿತ್ತು ದಬಾಕ್ಬಿಟ್ಟಿದ್ದೀಯಪ್ಪ ನೀನು?
ಬರ್ತೀನಿ ಒಡಿ, ಏನ್ ಏನು ರೌಡಿದ ನೀನು, ದಾದಾಗಿರಿ ತೋರಿಸ್ತೀಯ ನೀನು ದೇವಸ್ಥಾನಗಳಲ್ಲಿ? ಕಿತಾಕ್ರಿ ಇಂಥವ್ರನ್ನೆಲ್ಲ ಇಂಥವ್ರನ್ನೆಲ್ಲ ಅಧಿಕಾರಿಗಳು ಅಂತ ಏನಕ್ಕೆ ಇಟ್ಕೊಂಡಿದ್ದೀರಿ ಜಿಲ್ಲಾಡಳಿತದವರು? ಲಜ್ಗೆಟ್ಟವರು, ಮಾನಗೆಟ್ಟವ್ರು ಇವರೆಲ್ಲ. ಇವ್ರುಗಳನ್ನ ಕೂರ್ಸ್ ಅಧಿಕಾರಿಗಳು ಅಂತ ನಮ್ಮ ದುಡ್ಡಲ್ಲಿ ಬಿಟ್ಟು ಸಂಬಳ ತಗೊಳ್ತಾ ಇರುವಂಥ ನಾಮರ್ದ ಅಧಿಕಾರಿಗಳು ಇವರೆಲ್ಲ. D C has to take action about him. ತಗೋಬೇಕು ಅವನ ಮೇಲೆ ಆಕ್ಷನು. ತೊಳಿ ಮಾನ್ಯ ಜಿಲ್ಲಾಧಿಕಾರಿಗಳೇ, ಇಂಥ ಇಂಥ ಈ ವ್ಯಕ್ತಿಗಳನ್ನ ಏನಕ್ಕೆ ಇಟ್ಕೊಂಡಿದ್ದೀರಿ? ಯಾವುದೋ ಒಂದು ಸಾಮಾನ್ಯವಾಗಿ ಬಂದು ಹೋಗೋ ವಾಟ್ಸಪ್ ವಿಡಿಯೋ ಆಗೋಗ್ಲಿ ಪರವಾಗಿಲ್ಲ, ಆದರೆ ನಮ್ಮ ಆಷಾಢ ಮಾಸ ಅಂತಂಥದ್ದು ನಮ್ಮ Chamundi Betta ನಮ್ಮ ಜಿಲ್ಲಾಡಳಿತ ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನಮಗೆ. ಆಷಾಢ ಮಾಸದಲ್ಲಿ ತಾಯಿಯ ದರ್ಶನದ ವೇಳೆ ಈ ರೀತಿ ಆಘಾತಕಾರಿ ಘಟನೆಗಳಿವೆಲ್ಲ ಆಗಬಾರ್ದ್ರಿ ಇವೆಲ್ಲ. ನನ್ನ ತಾಯಿಯ ದರ್ಶನಕ್ಕೆ ಬಂದವನಿಗೆ ಸಕಲ ಸೂಕ್ತ ವ್ಯವಸ್ಥೆಗಳನ್ನು ನೀನು ಮಾಡಿಕೊಡೋಕ್ಕೆ ನಿನಗೆ ಯೋಗ್ಯನಲ್ಲ ಅಂತಂದರೆ you are unfit to be a officer there. ತಾಳ್ಮೆ ಇರಬೇಕು. ತಾಳ್ಮೆ ಇರೋದಕ್ಕೆ ಸಂಬಳ ಕೊಡೋದು ನಿನಗೆ, ತಾಳ್ಮೆಯಿಂದ ಇರುವಂಥ ಸಂಬಳ ಕೊಡೋದು ನಿನಗೆ. ನೀನು ದುರಾಂಕಾರದಲ್ಲಿ ಮೆರಿ ಅಂತ ಯಾರು ಕೊಟ್ಟಿಲ್ಲ ಸಂಬಳ ನಿನಗೆ. ಅವನ ದುಡ್ಡಿನ ಭಿಕ್ಷೆಯಲ್ಲಿ ಬದುಕುತ್ತಿರುವ ವ್ಯಕ್ತಿ ನೀನು. ನೀನು ಕಟ್ಟಿಲ್ಲ ಚಾಮುಂಡಿ ಬೆಟ್ಟನ ಅಥವಾ ದೇವಸ್ಥಾನನ, ನೀನು ಪೋಷಿಸ್ಲಿಲ್ಲ ಆ ದೇವಸ್ಥಾನನ. ನೀನಿಲ್ಲ ಅಂತಂದ್ರೆ Chamundi Betta ಏನೂ ಆಗೋದಿಲ್ಲ. ಆದರೆ ಭಕ್ತರಿಲ್ಲ ಅಂದ್ರೆ ಆಗುತ್ತೆ. ಭಕ್ತರು ನಾಳೆ ದಿನ ನಿಮ್ಗೆಲ್ಲರಿಗೂ ನಾನು ಉಂಡಿಗೆ ದುಡ್ಡು ಹಾಕಲ್ಲ ಅಂತ ಮಾಡಿದ್ರೆ ಎಲ್ಲ ದೇವಸ್ಥಾನಗಳಲ್ಲಿರೋ ಅಂತ ಅಧಿಕಾರಿಗಳ ಕತೆ ಯೋಚನೆ ಮಾಡಿ. ಸರ್ಕಾರ ನಿಮಗೆ ಸಂಬಳ ಕೊಡ್ತಾ ಇರೋವಂಥದ್ದು ಜನರ ದುಡ್ಡಿನಿಂದಲೇ. ನೀವೇ ರಾಜಾದಿರಾಜ ವೀರಾದಿ ವೀರರ ಥರ ಎಲ್ಲ ಮೆರ್ಕೊಂಡು ಕೂತಿದ್ರಿ, ನಡೆಯಲ್ಲ ಇಲ್ಲಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀರಿ. ಆ ವ್ಯಕ್ತಿಯ ಸೇವಕ ನೀನು, ಪಬ್ಲಿಕ್ ಸರ್ವೆಂಟ್ ನೀನು. ಅಲ್ಲಿಯ ಎಮ್ ಎಲ್ ಎ ಕೂಡ ಆ್ಯಕ್ಷನ್ ತಗೋಬೇಕು. ಎಲ್ಲ ಪೊಲಿಟಿಕಲ್ ಪಾರ್ಟಿಗಳನ್ನೆಲ್ಲ ಬಿಟ್ಬಿಡಿ. ಆಷಾಢ ಮಾಸದಲ್ಲಿ ಇಂಥ ಪ್ರಕ್ರಿಯೆಗಳಾಗಿರೋದೇ ದೊಡ್ಡ ಕಪ್ಚುಕ್ಕೆ ಅದು. ಸಾಮಾಜಿಕ ಜಾಲತಾಣದಲ್ಲಿ ಕಿತ್ಕೊಂಡು ಓಡ್ತಾ ಇದೆ, ಅದು ವೈರಲ್ ಆಗ್ತಾ ಇದೆ ಆ ವಿಡಿಯೋ. ಇಂತಹ ಅಧಿಕಾರಿಗಳು ಕಿತ್ತೋದವ್ರುಗಳಿಂದ ಇಡೀ ಸರ್ಕಾರದ ವ್ಯವಸ್ಥೆಗಳನ್ನು ಮಾತಾಡಬೇಕು. ಡಿ ಸಿ ಅವ್ರು ಬಂದು ಮಾತಾಡಬೇಕು, ಕಮಿಷನರ್ ಅವ್ರು ಬಂದು ಮಾತಾಡಬೇಕು. ಪಾಪ ಅವರು ಕಮಿಷನರ್ ಅವ್ರು ಎಷ್ಟು ಸಕಲ ವ್ಯವಸ್ಥೆಗಳನ್ನ ಮಾಡಿರೋದ್ರ ಬಗ್ಗೆ ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮಂಥ ಕಿಚಡಗಳಿಂದ ಅವ್ರುಗಳಿಗೆ ತಲೆ ತಗ್ಗಿಸ್ ನಿಲ್ಬೇಕು ಜಿಲ್ಲಾಡಳಿತ. ತೆಗಿರಿ ಅವನು ಫಸ್ಟು ಆ ವ್ಯಕ್ತಿಯನ್ನು ಕೆಲಸದಿಂದ ಸಸ್ಪೆನ್ಷನ್ ಮಾಡಿ, ಆಮೇಲೆ ಮಾಡಿ ಅದೇನು ಮಾಡ್ತೀರೋ ಮಾಡಿ, ಸಸ್ಪೆಂಡ್ ಮಾಡಿ ಕೂರಿಸಿ ಅವನು. ಆ ನಾಲಾಯಕ್ರಿ ಅವನು. ಜನರ ಹತ್ರ ಸ ಸೌಜನ್ಯದಿಂದ ವರ್ತಿಸ್ಲಿಕ್ಕೆ ಆಗ್ತಿಲ್ಲ ಅಂತಂದರೆ ಅವನು ನಾಲಾಯಕ್ಕು. ಸಸ್ಪೆಂಡ್ ಮಾಡಿ ಅವನ್ನ, ಮನೇಲಿ ಕೂರಿಸಿ ಅವನ್ನ, ಬುದ್ಧಿ ಬರಲಿ. ನಮಸ್ಕಾರ.